The science behind the money ಸೀರೀಸ್ನ ಮುಂದುವರೆದ ಭಾಗ. ಸೊ ಈ ದಿನ ನಾವು the neuro economics of the emotion ಬಗ್ಗೆ ಮಾತಾಡೋಣ ಸ್ನೇಹಿತರೆ. How brain circuits decide rich or poor. ಭಾವನೆಯ ಆರ್ಥಿಕ ಶಾಸ್ತ್ರದಲ್ಲಿ ಮೆದುಳಿನ ವಲಯಗಳು ಹೇಗೆ ಸಂಪತ್ತನ್ನ ಡಿಸೈಡ್ ಮಾಡ್ತವೆ. Your brain does not just think about your money, it trades emotion for reward. So ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಯಾಕೆ ಕೆಲವರು ಹಣದ ವಿಷಯದಲ್ಲಿ ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ನಿರ್ಧಾರ ತೆಗೆದುಕೊಳ್ತಾರೆ, ಆದರೆ ಇನ್ನು ಕೆಲವರು ಇಂಪಲ್ಸಿವ್ ಆಗಿ ಖರ್ಚು ಮಾಡ್ತಾ ಇರ್ತಾರೆ? ಇದು ಶಿಕ್ಷಣ, I Q ಅಥವಾ ಅದೃಷ್ಟದ ವಿಚಾರ ಅಲ್ಲ. ಇದು ನ್ಯೂರೋ ಎಕನಾಮಿಕ್ಸ್, ನಿಮ್ಮ ಮೆದುಳಿನ ಆರ್ಥಿಕ ಶಾಸ್ತ್ರ. What is neuro economics? Neuro economics ಅಂದರೆ how the brain makes financial decisions. ನಿಮ್ಮ ಮೆದುಳಿನಲ್ಲಿ ಮೂರು ಪ್ರಮುಖ ವಲಯಗಳಿದ್ದಾವೆ. ಅದನ್ನು ಸರ್ಕ್ಯೂಟ್ಸ್ ಅಂತ ಕೂಡ ಕರಿತೀವಿ. ಒಂದು prefrontal cortex, the planner. ಎರಡನೇದು ಅಮ್ಯಾಗ್ಡಾಲ್, the reactor. ಮೂರನೇದು ನ್ಯೂಕ್ಲಿಯಸ್ ಅಕಂಬೆನ್ಸ್, ರಿವಾರ್ಡ್ ಸೆಂಟರ್ ಅಂತ ಕರಿತೀವಿ. ಅದು ಡ್ರೀಮರ್, ಕನ್ಸು ಕಾಣುತ್ತೆ ಅದು. ಈ ಮೂರು ಒಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಂಪತ್ತು ಸೃಷ್ಟಿಯಾಗುತ್ತೆ. ನಾವು ಕನ್ಸು ಕಾಣಬೇಕು ಅಂತೀವಿ, ಹೇಗೆ, ಯಾಕೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಅಸಮತೋಲನವಾದರೆ ಇವೆಲ್ಲವೂ ಕೂಡ ನಾಶ ಆಗುತ್ತೆ. Your wealth depends on which circuit has the remote. ಯಾವುದು ರಿಮೋಟ್ ಕಂಟ್ರೋಲ್ ಇರುತ್ತೆ. The planner, prefrontal cortex. Prefrontal ಕಾರ್ಟೆಕ್ಸ್ನ ಕೆಲಸ ಯೋಜನೆ, ವಿಶ್ಲೇಷಣೆ, ಲೆಕ್ಕ, ತಾಳ್ಮೆ. ಇದು ಸಿ ಆಫ್ the prime. ನೀವು ಶಾಂತವಾಗಿ ಆಲೋಚಿಸಿದಾಗ ನಿಮ್ಮ ಮೆದುಳಿನ ಈ ಭಾಗ ಸಕ್ರಿಯವಾಗಿರ್ತದೆ. ಈ ಭಾಗದಲ್ಲಿ ಡೊಫಾಮಿನ್ ಮತ್ತು ಸೆರಟೋನಿನ್ ಸಮತೋಲನದಲ್ಲಿ ಇದ್ದರೆ ನಿಮ್ಮ ತೀರ್ಮಾನಗಳು ಸ್ಪಷ್ಟವಾಗಿರ್ತದೆ. ಅದೇ ಸ್ಟ್ರೆಸ್ ಹೆಚ್ಚಿಗೆ ಇದ್ದಾಗ ಕಾರ್ಟಿಸೋಲ ಈ ವಲಯವನ್ನ ಶಟ್ ಡೌನ್ ಮಾಡಿಬಿಡ್ತದೆ. When stress increases, planning decreases. The reactor amygdala ಏನ್ ಕರಿತೀವಿ, ಅಮ್ಯಾಗ್ಡಾಲ್ನ ಅದೊಂದು ಭಾವನೆಯ ಕೇಂದ್ರ. ಹಣದ ಭಯ ಭಯ ನಷ್ಟದ ಅಂಜಿಕೆ, risk–avoidance ಎಲ್ಲವೂ ಇಲ್ಲಿ ನಡೀತದೆ. ಒಮ್ಮೆ ಅಮ್ಯಾಗ್ಡಾಲ್ ಓವರ್ ಆಕ್ಟಿವ್ ಆದ್ರೆ ನೀವು ಲಾಭದ ಸಾಧ್ಯತೆಯನ್ನೇ ನೋಡದೆ ಪ್ರಾಜೆಕ್ಟ್ಗಳನ್ನ ರಿಜೆಕ್ಟ್ ಮಾಡ್ಬಿಡ್ತೀರಾ, ಯೋಜನೆಗಳನ್ನ ರಿಜೆಕ್ಟ್ ಮಾಡ್ಬಿಡ್ತೀರಾ. Fearful brain blocks fortune. ಆದ್ರೆ ಸರಿಯಾಗಿ ಟ್ರೈನ್ ಮಾಡಿದ ಅಮ್ಯಾಗ್ಡಾಲ್ ಇಂಟ್ಯೂಷನ್, ಅಂತರ್ಜ್ಞಾನವನ್ನು ಕೊಡ್ತದೆ. ಅಂದ್ರೆ the right feeling at the right time. The dreamer nucleus accumbens reward center ಅಂತ ಕೂಡ ಅದನ್ನು ಕರೀತಾರೆ. ದ ಇದು ಡೊಫಾಮಿನ್ ಕಂಟ್ರೋಲ್ ರೂಮ್ ಆಗಿ ಕೂಡ ಕೆಲಸ ಮಾಡ್ತದೆ. ನೀವು ಕನಸು ಕಾಣುವಾಗ, ಸಾಧನೆ ಮಾಡುವಾಗ, ಗುರಿ ಇಟ್ಟಾಗ ಸೊ ಈ ಭಾಗ ಬ್ರೈಟ್ ಆಗ್ತದೆ, ಬೆಳೀತದೆ. ಇದನ್ನ ಮೋಟಿವೇಶನಲ್ ಎಂಜಿನ್ ಅಂತ ಕೂಡ ಕರೀತಾರೆ. ಆದ್ರೆ ಈ ಭಾಗಕ್ಕೆ ಹೆಚ್ಚು ಪ್ರೇರಣೆ ದೊರಕಿದ್ರೆ ನೀವು ತಾತ್ಕಾಲಿಕ ಸಂತೋಷ, ಇನ್ಸ್ಟೆಂಟ್ ಪ್ಲೆಜರ್ಸ್ ಅನ್ನ ಬೆನ್ನಟ್ಬಿಡ್ತೀರಾ. ಆದರೆ ಸಮತೋಲನದಿಂದ ಇದ್ರೆ ನಿಮ್ಮ ಯಶಸ್ಸು ಸ್ಥಿರವಾಗ್ತದೆ. Short dopamine gives thrill, long dopamine builds wealth. The brain ನ ಟ್ರೇಡ್ ಎಮೋಷನ್ ಹೇಗೆ ವರ್ಕ್ ಮಾಡುತ್ತೆ ಅದನ್ನು ನಾನು ನಿಮಗೆ ಮುಂದೆ ತಿಳಿಸ್ತೀನಿ ಸ್ನೇಹಿತರೆ. ಪ್ರತಿ ಹಣದ ನಿರ್ಧಾರದಲ್ಲಿ ನಿಮ್ಮ ಮೆದುಳು ಕೆಮಿಕಲ್ ಟ್ರೇಡ್ ಮಾಡುತ್ತೆ. ಹೆದರಿಕೆ ಇದ್ದರೆ ಕಾರ್ಟಿಸೋಲ ರಿಲೀಸ್ ಆಗುತ್ತೆ, ಅವಾಯ್ಡ್ ಮಾಡುತ್ತೆ. ನಂಬಿಕೆ ಇದ್ದರೆ ಡೊಪಾಮೈನ್ ರಿಲೀಸ್ ಆಗುತ್ತೆ, ಟ್ರೈ ಮಾಡುತ್ತೆ. ಇದನ್ನೇ ವಿಜ್ಞಾನಿಗಳು ಎಮೋಷನಲ್ ಟ್ರಾನ್ಸಾಕ್ಷನ್ ಅಂತಾರೆ. You don't spend money first, you spend emotion. So ಈ ಎರಡು ಇಬ್ಬರು ಎಂಪ್ರ ಎಂಟರ್ಪ್ರೈನರ್ದು ಎರಡು ಸರ್ಕ್ಯೂಟ್ಸ್ ವರ್ಕ್ ಆಗೋದನ್ನ ಹೇಳ್ತೀನಿ. ಒಬ್ಬ ಉದ್ಯಮಿ ರವಿ ಅಂತ ಹೇಳಿ ಪ್ರತಿ ಹೂಡಿಕೆಯಿಂದ ಭಯಪಟ್ಟು ಅವನ ಅಮೆಗ್ಡಾಲ್ ಡಾಮಿನೆಂಟ್ ಇದೆ, ಹಾಗಾಗಿ ಅವನು what if I lose ಅಂದ್ಕೊಂಡು ಅವನು ಅವಕಾಶವನ್ನು ಕಳ್ಕೊಳ್ತಾನೆ. ಇನ್ನೊಬ್ಬ ಶಂಕರ್ ಶಾಂತವಾಗಿರ್ತಾನೆ, ಸೊ ಯೋಚನೆ ಮಾಡಿ ತೀರ್ಮಾನ ತಗೊಳ್ತಾನೆ. ಅವನ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಡಾಮಿನೆಂಟ್ ಇದೆ, let's evaluate logically. ಅವರ ಯಶಸ್ಸು ಕ್ರಮೇಣ ಬೆಳೀತಾ ಇದೆ. Same market, same time, different brain circuit, different destiny. So ಅದನ್ನೇ ನಮ್ಮ ಆನ್ಸಿಯಂಟ್ ವಿಸ್ಡಮ್ ಅಲ್ಲೂ ಕೂಡ ಇದನ್ನೇ ಹೇಳ್ತಾರೆ. ಏನು ಭಾರತೀಯ ಏನು ಸಂಸ್ಕೃತಿಯಲ್ಲಿ ಕೆಲವೊಂದು ಪದ್ಧತಿಗಳು ಬಂದಿದ್ದಾವೆ ಮತ್ತು ಮಾತುಗಳಿದ್ದಾವೆ. ಮನಸ್ಸೇ ಮನುಷ್ಯನ ಬಂಧ ಮತ್ತು ಮೋಕ್ಷದ ಕಾರಣ. ಇದರ ಅರ್ಥ ನಿನ್ನ ಮನಸ್ಸು ಹೇಗೆ ಕಾರ್ಯನಿರ್ವಹಿಸ್ತದೋ ಅದೇ ರೀತಿ ನಿನ್ನ ಸಂಪತ್ತು ಕೂಡ ತೀರ್ಮಾನ ಆಗ್ತದೆ. ಸೊ ಅದನ್ನೇ modern science calls it neural conditioning, spiritual science calls it ಸಂಸ್ಕಾರ. ಎರಡೂ ಒಂದೇ. Habit loops in the brain, train the neuron, transfer the nation. So ಅದನ್ನ ಹೇಗೆ ನಾವು ರಿವೈರ್ ಮಾಡಬೇಕು ಅಂತಂದ್ರೆ, ಅದನ್ನು ಹೇಗೆ ಟ್ರೈನ್ ಮಾಡಬೇಕು ಅಂತ ಅವೇರ್ನೆಸ್ ಅನ್ನ ಮೂಡಿಸ್ಬೇಕಾಗುತ್ತೆ. When you feel fear, name it, this is amygdala. Naming neutralise emotion. Delay decision. ಯಾಕೆ ಡಿಸಿಷನ್ ಲೇಟ್ ಆಗುತ್ತೆ? Wait ten minutes before reacting. This reactivity is prefrontal cortex. Visualisation, imagining, reward calmly activities, so gratitude habits. So ಈ ಥರದ್ದೆಲ್ಲ ಸುಮಾರು ವಿಷಯಗಳನ್ನು ನಾವು ಕಲಿಬೇಕಾಗುತ್ತೆ ಸ್ನೇಹಿತರೆ. Education builds network, repetition builds neurons.